ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಕ್ಕೆ ಸಿದ್ದರಾಮಯ್ಯವ್ರಿಂದ ಎಲ್ಲರೂ ಅದ ಹಿಂಗಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ಹೋಗಬೇಕು ಅಂತ ಅದ್ರ ಬಗ್ಗೆ ಮಾತುಕತೆ ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ ಬಿಜೆಪಿ ಯಾವ ನಾಯಕರ ಜೊತೆ ಸಂಪರ್ಕ ಹೋಗಿಲ್ಲ ನಾ ಎಲ್ಲೂ ನಾ ಕೈ ಮುಗುದು ನಾನು ತಗೋರ ಹೇಳಿಲ್ಲ ಕಾಲ ಬರಲಿ ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ ಇವತ್ತೇನು ಹಿಂದೂ ಪರ ಸಂಘಟನೆ ಅದ್ರ ರಾಜ್ಯದಾಗ ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೇವೆ ಸುಮಾರು ಏಳೆಂಟು ಸಾವಿರ ಜನ ಸಿಗುತ್ತೆ ಅವರೆಲ್ಲ ಹಿಂದೂ ಕಾರ್ಯಕರ್ತರು ಧಕ್ಕೆಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು ಇನ್ನಾಗಿ ಹಿಂದೂ ಪರವಾಗಿ ಎಮ್ ಎಲ್ ಎಟ್ ಹಾಕ್ತೀವಿ ಈ ರೀತಿ ಒಂದು ವಾತಾವರಣ ನಾವು ಏನೋ ನಿರ್ಮಾಣ ಮಾಡ್ತಾ ಇದೀವಿ ಮುಂದಿನ ದಿವಸನಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ದಲಿತರ ಇದು ರಾಜ್ಯದಲ್ಲಿ ನಂಬರ್ ಒನ್ ದಲಿತರ ಲೆಕ್ಕ ತಗೊಂಡ್ರೆ ಇಡೀ ಸಮುದಾಯ ದಲಿತ ಪಕ್ಷ ಬರ್ತಾರೆ ಹುಡುಗ ಜನಾಂಗ ಹಾಲ ಮಾತ ದೊಡ್ಡ ಸಮಾಜ ಇದೆ ಅಲ್ಲಿಂದ ಲಿಂಗಾಯತರು ಬರ್ತಾರೆ ಅಲ್ಲಿಂದ ವಕೀಲಗರು ಅಲ್ಲಿಂದ ಸಣ್ಣ ಪುಟ್ಟ ನಂಬರಾಟ ಸಮಾಜ ಕ್ಷತ್ರಿಯ ಸಮಾಜಗಳು ಹಿಂದೆಲ್ಲ ಬ್ರಾಹ್ಮಣ ಸಮಾಜ ಈಗ ಅಲ್ಪಸಂಖ್ಯಾತ ಯಾರಿಗೆ ಸಿಗಬೇಕು ಬ್ರಾಹ್ಮಣಿ ಸಿಗಬೇಕು ಎರಡು ಪರ್ಸೆಂಟ್ ಅದಾರ ಮರಾಠ್ರಿಗೆ ಸಿಗಬೇಕು ಈ ಬೌದ್ಧರಿಗೆ ಸಿಗಬೇಕು ಕ್ರಿಶ್ಚಿಯನ್ರಿಗೆ ಸಿಗಬೇಕು ಹಾಗಾದ್ರೆ ಇವತ್ತು ಲಿಂಗಾಯಕ್ರವ್ ನೀವು ಹೊಡೆದಿಂಗ್ ಎಲ್ಲ ಜಾತಿ ಇರ್ತದೆ ಮುಸ್ಲಿಮ್ರೊಳಗೂ ಹೊಡಿರಲ್ಲ ಅಲ್ಲಿ ಪಿಂಜಾರ್ ಹತ್ತದಾರ ಸಿಹಿ ಹತ್ತದಾರ ಸುನ್ನಿ ಹತ್ತದಾರ ಮಮ್ಮದಿ ಹತ್ತದಾರ ಹಂಗೆ ಹೊಡೆದ್ರೆ ಅವರು ಕಡಿಮೆ ಆಗ್ತದೆ ನೀವು ಅವ್ರನ್ನೆಲ್ಲ ಒಕ್ಕಟ್ಟು ಮಾಡಿ ಮುಸ್ಲಿಮ್ ಅಂತ ಓಡ್ಸಿದ್ರಿ ನಮ್ಮನ್ನೆಲ್ಲ ಹೊಡೆದಿರಿ ಅದಕ್ಕೆ ನಮ್ಮ ವಿರೋಧ ವಿರುದ್ಧ ಇನ್ನೊಂದು ಸರ್ವೆ ಮಾಡಿ ಜಾತಿ ಮ್ಯಾಗ ಮಾಡಿದ್ರ ಅಂದ್ರೆ ಮುಸ್ಲಿಮ್ರಿಗೂ ಜಾತಿ ಮ್ಯಾಗ ಹೊಡೀರಿ ಹೊಡಿಲಿಲ್ಲ ನೀವು ಇದನ್ನೇ ಪ್ರಸ್ತುತ ಮಾಡ್ತೀನಿ ಅಂದ್ರೆ ಅವ್ರ ಅಲ್ಪಸಂಖ್ಯಾ ಕೆಟಗರಿ ತೆಗೆದು ಯಾರು ಐದು ಪರ್ಸೆಂಟ್ ಒಳಗೆ ಸಮುದಾಯ ಅದ ಅವ್ರಿಗೆಲ್ಲ ಅಲ್ಪಸಂಖ್ಯಾತ ಸೌಲಭ್ಯ ಕೊಡ್ತೀವಿ ಇವತ್ತು ನೋಡ್ರಿ ಜೈನರು ಬ್ರಾಹ್ಮಣರು ಈಗೆಲ್ಲ ಸಣ್ಣ ಸಣ್ಣ ಅದ ಈಗ ಅಲ್ಪಸಂಖ್ಯಾತಂದ್ರೆ ಯಾರು ಹದಿನೆಂಟು ಪರ್ಸೆಂಟ್ ಅವ್ರು ಅಲ್ಪಸಂಖ್ಯಾತರು ಆಗ್ತಾರ ಕನಿಷ್ಠ ಐದು ಪರ್ಸೆಂಟ್ ಒಳಗೆ ಯಾರ ಅವ್ರ ಅಲ್ಪಸಂಖ್ಯಾತ ಡಿಕ್ಲೇರ್ ಮಾಡ್ರಿ ಅಂದ್ರೆ ನ್ಯಾಯ ಕೊಟ್ಟಾಗ ಆಗ್ತದೆ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದಲ್ಲಿ ಅವ್ರನ್ನ ಒಂದು ಷ್ಯಂತ್ರ ನಡೆದಿದೆ ಹಂಗ ಇವತ್ತು ನನ್ನನ್ನು ಸಹ ಉಚ್ಚಾಟನೆ ಮಾಡ್ಬೇಕಾದ್ರೆ ಅದು ಒಂದು ಕಾರಣ ಇದೆ ಆ ಉಚ್ಚಾಟನೆ ಹಿಂದೆ ಒಬ್ಬ ಮಹಾನಾಯಕ ಕಾಂಗ್ರೆಸ್ ಓಡದ್ ಬರ್ತು ಅಂತ ಪ್ರವೇಶ ಕೊಟ್ಟ ಮೇಲೆ ನಾನು ಉಚ್ಚಾಟನೆ ಮಾಡಿದ್ದಾರೆ ಚಲೋ ಅಲ್ಲ ನನಗೆ ಒಬ್ಬ ದುಷ್ಟನ ಜೊತೆಗೆ ನಾವು ಅಂತ ಚಲೋ ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಅವ್ರ ಆಶ್ರಯತೆ ಇಲ್ಲ ಕಾಂಗ್ರೆಸ್ ನಾವು ಹೊರಗೆ ತೊಂದ್ರೆ ಆಗುದಿಲ್ಲ ಅಂತ ಬರ್ಲಕ್ಕಾಗುದಿಲ್ಲ ಅವಾಗ ಕಟ್ಟ ಹಿಂದೂ ಮತ್ತೆ ಹೇಳ್ತೀನಿ ಸ್ಪಷ್ಟೀಕರಣ ಕೊಡ್ತಾ ಇದೀನಿ ನಾನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಎಲ್ಲಿ ಹೆಸರು ತಗೊಂಡಿಲ್ಲ ನಾನು ಮಾತಿನ ವೇಗದಲ್ಲಿ ಮೊಮ್ಮದಲ್ಲಿ ಅಂತ ಹೇಳಿ ಹೇಳುವ ಬದಲಿ ಅಷ್ಟೇ ಕಟ್ ಆಗಿತ್ತು ಮಮ್ಮದಲ್ಲಿ ಜಿನ್ನಾ ರ ಇವತ್ತು ಉದ್ದವ್ ಹಾಕ್ರೆ ವರ್ತನೆ ಮಾಡ್ತಾ ಅಂತ ಹೇಳಬೇಕಾಗಿತ್ತು ಒಂದು ಒಂದು ವರ್ಡ್ ಅಕ್ಕ ಇದೆ ಯಾವಾಗಲೂ ಪ್ರವಾದಿ ಮಮ್ಮ ಪೈಗಂಬರ ಅಂಗ ಮಾತ್ರ ಆ ಇಸ್ಲಾಂ ಧರ್ಮದ ಸಂಸ್ಥಾಪಕರು ಹತ್ರ ತಗೊಂಡಂಗ್ ಸುಮ್ಮನೆ ನಿಮ್ದು ಅದು ಕಾಂಗ್ರೆಸ್ನವ್ರು ಬಿಟ್ಟರೆ ವಿಜಾಪುರಾಗ ಯಾರು ವಿರೋಧ ಮಾಡ್ತಾ ಇಲ್ಲ ಇವರಿಗೆ ಕಾಂಗ್ರೆಸ್ನವ್ರಿಗೆ ಒಂದು ಇಶ್ಯೂ ಬೇಕಾಗಿತ್ತು ಹತಾಶ ಆಗಿದೆ ಏನು ಬಿಜಾಪುರದಲ್ಲಿ ಏನು ನಡೀತಾ ಇಲ್ಲ ಗುಂಡಾಗಿರಿ ನಡೀತಾ ಇಲ್ಲ ಅಪ್ಪ ವಸೂಲಿ ನಡೀತಾ ಇಲ್ಲ ಅದಕ್ಕ ಇದೊಂದು ನಾವು ಮಾಡ್ಕೊಂಡು ನಮ್ ದೇವರಿಗೆ ಬೇರೆ ಇರ್ತದೆ ನಮ್ಮ ಹಿಂದೂ ಸಂಸ್ಕೃತಿ ಹಿಂದೂ ಧರ್ಮದಲ್ಲಿ ನಾವು ಮತ್ತೊಬ್ಬರು ದೇವರನ್ನ ಎಸ್ ನಮ್ಮ ಧರ್ಮದ ನಮ್ಮ ಸಮಾಜದಲ್ಲಿ ನಮ್ಮ ನಮ್ಮ ಹಿರಿಯರು ನಮ್ಮ ಗುರು ಹಿರಿಯರು ಇಲ್ಲ ಆದ್ರೆ ಹಿಂದೂ ಧರ್ಮದಲ್ಲಿ ರಾಮ ಕೃಷ್ಣ ಲಕ್ಷ್ಮಿ ಸರಸ್ವತಿಯನ್ನು ಅಪಮಾನ ಮಾಡೋರು ಯಾರು ನಾಗ ಅವ್ರಿಗು ಇದೇ ಆಗ್ಬೇಕಲ್ಲ ಈ ರೀತಿ ಒಂದು ವ್ಯವಸ್ಥಿತವಾಗಿ ಸಚ್ಚು ಹಿಂದೂ ಏನು ಮಾತಾಡ್ತಾರೆ ಅವ್ರನ್ನ ಮುಗಿಸ್ಬೇಕನ್ನ ಬರೆಯ ಅಲ್ಲಿಲ್ಲ ನಮ್ಮಲ್ಲಿ ಕೆಲವೊಂದು ಜನ ಆದರೆ ಅವರೆಲ್ಲ ರಾತ್ರಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅವ್ರ ಜೊತೆಗಿದ್ದಾರೆ ಆದ್ರೆ ಅವರು ಬಹಳ ಈಗಿರುವ ಒಂದು ಇಶ್ಯೂ ಸಿಕ್ಕಿದೆ ಇದ್ರಾಗೆ ಮುಗಿಸ್ಬಿಡ್ಬೇಕು ಯತ್ನ ಅಂತಾರೆ ಯತ್ನ ಸಿಗುದಿಲ್ಲ ಇಡೀ ಕರ್ನಾಟಕದ ಹಿಂದೂಗಳ ನನ್ನ ಜೊತೆಗಿದ್ದಾರೆ ನೀವೇನಾರ ಅದು ತಿಳ್ಕೊಂಡಿದ್ರೆ ನೀವೇನಾರೇ ನನ್ನನ್ನು ಮುಗಿಸ್ಬೇಕಂದಿದ್ರೆ ಕರ್ನಾಟಕದಲ್ಲಿ ಬೆಂಕಿ ಹತ್ತದ ಇದು ತನಿಖೆ ಮಾಡ್ತಾ ಇದ್ದಾರೆ ಆ ತನಿಖೆ ಬರ್ಲಿ ಅದ್ರೊಳಗೆ ಯಾರ್ಯಾರದ್ದು ಹೊರಗೆ ಬರ್ತದೆ ಇಲ್ಲಾಂದ್ರೆ ತನಿಖೆ ಮಾಡ್ಲಿಕ್ಕೆ ನಿಪಾತ್ ರಾಜ್ಯ ಸರ್ಕಾರಕ್ಕೆ ಹಾಕ ಏನೇ ಆಯ್ಕು ಅದು ತನಿಖೆ ಮಾಡ್ಲಾಕ ಶ್ರೀನಿವಾಸ ನಾನು ಕೇಳಿನಿ ಅದು ಯಾಕೆ ಇಟ್ಕೊಂಡಿದ್ದ ಏನೋ ನನಗೆ ಬರ್ತಿಲ್ಲ ಅದರ ಉದ್ದೇಶ ಏನಿತ್ತು ಗೊತ್ತಿಲ್ಲ ಪೊಲೀಸರು ತಕ್ಷಣ ನೋಡಿ ಬಂದಿಸ್ಯಾರ ಅಲ್ಲೊಬ್ಬ ನಮ್ಮ ಹಿಂದೂ ಕಾರ್ಯಕರ್ತನೇ ಹಿಡಿದು ತನ್ನಲ್ಲಿ ಐತ್ ನನಗೂ ಗೊತ್ತಿಲ್ಲ ನಾನು ಸ್ಟೇಜ್ ಹೇಳ್ದು ಬಂದ್ಮಾಗ ಫೇಸ್ಬುಕ್ ನಲ್ಲಿ ನೋಡಿದೆ ಅಲ್ಲಿ ತನಕ ನನಗೇನು ಅದ್ರ ಬಗ್ಗೆ ಅನ್ನೋದು ನಾನು ಗಮನಕ್ಕೆ ಯಾರು ಸಂತೆ ಅಲ್ಲ